ಇಲ್ಲೇ ನಿಮ್ಮ ಹತ್ರದಲ್ಲಿರೋ ಬೆಟ್ಟ ಹತ್ತಬೇಕು ಅಂದರೆ ನೀವೊಬ್ಬರೇ ಮನ್ಸು ಮಾಡಿ ಸ್ವಲ್ಪ ಕಷ್ಟಪಟ್ಟಿದ್ರೆ ಹತ್ಬಿಡ್ಬೋದು. ಅದೇ ಮೌಂಟ್ ಎವರೆಸ್ಟ್ ಹತ್ತಬೇಕು ಅಂದರೆ ಟ್ರೈನಿಂಗ್ ತಗೋಬೇಕು, ಬೆಟ್ಟ ಹೇಗಿದೆ ತಿಳ್ಕೋಬೇಕು, ಅದನ್ನು ಹತ್ತೋದಕ್ಕೆ ಸ್ಕಿಲ್ಸ್ನ ಕಲ್ತ್ಕೋಬೇಕು, ಆಕ್ಸಿಜನ್ ಲೆವೆಲ್ ಹೇಗಿರುತ್ತೆ, ಏನಾದರೂ ಪ್ರಾಬ್ಲಮ್ ಆದರೆ ಹೇಗೆ ಸರ್ವೈವ್ ಆಗಬೇಕು, ಇಷ್ಟೆಲ್ಲ ಕಲ್ತ್ಕೊಂಡ ಮೇಲೂ ನಮ್ಮ ಜೊತೆಗೆ ನಮ್ಮ ಟೀಮ್ ಅನ್ನೋದೊಂದಿರಬೇಕು. ಟೀಮ್ ಸಪೋರ್ಟ್ ಇಲ್ಲದೆ ನಾವು ಒಬ್ಬರೇ ಹತ್ತೀವಿ ಅನ್ನೋದು ಸುಳ್ಳು. ನಮ್ಮ ಜೀವನದಲ್ಲೂ ಅಷ್ಟೇ ಅಲ್ವಾ? ಚಿಕ್ಕದಾಗಿ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ನಾವು ಒಬ್ಬರೇ ಮಾಡ್ಬೋದು. ಅದೇ ದೊಡ್ಡದಾಗಿ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಇರೋ ಜನರ ಬೆಂಬಲ ಅತ್ಯವಶ್ಯಕ. ಪ್ರತಿದಿನನೂ ನಾವು ಅಪ್ಡೇಟ್ ಆಗ್ತಾನೇ ಇರಬೇಕು, ಪ್ರತಿಯೊಬ್ಬರು ಸಪೋರ್ಟು ಬೇಕೇ ಬೇಕು. ಜಾಸ್ತಿ ಕಷ್ಟಪಟ್ರೇನೆ ಜಾಸ್ತಿ ಪ್ರತಿಫಲ ಅಲ್ವಾ?
ನಾ ತುಂಬ ನಗುವಾಗ ಈ ಕೆನ್ನೆ ಮೇಲೊಂದು ಚುಕ್ಕಿನ ಇಡಬಾರದೆ. ಖುಷಿಯಲ್ಲಿ ನಿನ್ನನ್ನು ಮಗುವಂತೆ ಬಿಗಿದಪ್ಪಿ ನಾ ಬಿಕ್ಕಿ ಅಳಬಾರದೆ. ನಿನ್ನಿಂದ ಕನಸು, ನಿನ್ನಿಂದಲೇ ಮುನಿಸು, ಕಲಿಯೋದು ಮಜವಾಗಿದೆ. ಎರಡು ಜಡೆಯನ್ನು.